ಇವತ್ತು ರೆಡ್ಡಿ ಸಮುದಾಯಕ್ಕೆ ಒಂದು ಅಭಿವೃದ್ಧಿ ನಿಗಮ ಮಂಡಳಿಗಳು ಸಹ ಇಲ್ಲ. ಎಲ್ಲ ಸಮುದಾಯದವ್ರಿಗೂ ಇವತ್ತು ಅಭಿವೃದ್ಧಿ ನಿಗಮ ಮಂಡಳಿಗಳಿದ್ದಾವೆ, ಸರ್ಕಾರಗಳ ವತಿಯಿಂದ ಕೊಟ್ಟಿದ್ದಾರೆ. ರೆಡ್ಡಿ ಸಮುದಾಯಕ್ಕೆ ಅಭಿವೃದ್ಧಿ ನಿಗಮ ಮಂಡಳಿಯನ್ನ ಕೊಟ್ಟಿಲ್ಲ. ನಮ್ಮ ವೇದಿಕೆ ಮೇಲೆ ಇರುವಂಥ ನಮ್ಮ ಎಲ್ಲ ಜನಪ್ರತಿನಿಧಿಗಳಲ್ಲಿ ಗಮನಕ್ಕೆ ತರ್ತಾ ಇದ್ದೀನಿ. ದಯವಿಟ್ಟು ಈ ಕೋಲಾರ ನಮ್ಮ ಕರ್ನಾಟಕ ಕರ್ನಾಟಕ ರಾಜ್ಯದ ದೇವಮೂಲೆ, ಇಲ್ಲಿಂದಲೇ ನಮ್ಮ ಎಲ್ಲ ಜನಪ್ರತಿನಿಧಿಗಳು ಈ ಕೂಗನ್ನ ನಮ್ಮ ವಿಧಾನಸೌಧದಲ್ಲಿ ತಾವು ಲೋಕಸಭೆಯಲ್ಲಿ ನಮ್ಮ ಸಮುದಾಯದ ಪರವಾಗಿ ಇವತ್ತು ಅವರು ಒಕ್ಕೊರಳಿಂದ ಕೂಗು ಕರೀಬೇಕು ಅಂತೇಳಿ ಅವರನ್ನು ನಾನು ಕೇಳ್ಕೊಳ್ತಾ ಇದ್ದೇನೆ. ಏನೋ ಮೊದಲನೇದಾಗಿ ನಮಗೆ ನಿಗಮ ಮಂಡಳಿ. ಎರಡನೇದಾಗಿ ಇವತ್ತು ನಮ್ಮ ಮಕ್ಕಳಿಗೆ ಎಲ್ಲಾದ್ರು ಮೆರಿಟ್ ಬಂದ್ರೆ ಇವತ್ತು ನಮ್ಮ ಸೀಟುಗಳಿಗೆ ವಿದ್ಯಾಭ್ಯಾಸಗಳು ತೊಂದರೆಗಳಾಗ್ತಾ ಇದ್ದಾವೆ. ಇವತ್ತು ತಮ್ಮೆಲ್ಲರಿಗೂ ಗೊತ್ತಿದೆ, ನಮ್ಮದು ತ್ರೀ ಎನಲ್ಲಿ ಇದ್ದಿದ್ದ ಸಮುದಾಯವನ್ನ ಇವತ್ತು ಟೂ ಎ ಟೂ ಸಿ ತಗೊಂಡೋಗಿದ್ದಾರೆ. ಆದ್ರೆ ಸಹ ಒ ಬಿ ಸಿಯಲ್ಲಿ ನಮ್ಮ ರೆಡ್ಡಿ ಸಮುದಾಯವನ್ನು ಬಿಟ್ಟು ಎಲ್ಲ ಸಮುದಾಯವನ್ನು ಸೇರಿಸಿದ್ದಾರೆ. ರೆಡ್ಡಿ ಸಮುದಾಯದವರಿಗೆ ಕಟ್ಟಕಡೆಯ ಬಡವರಿಗೂ ಸಹ ಇವತ್ತು ವಿದ್ಯಾಭ್ಯಾಸಗಳಿಗೆ ತೊಂದರೆಗಳಾಗ್ತಾ ಇದ್ದಾವೆ. ಅದರಿಂದ ನಾನು ವೇದಿಕೆ ಮೇಲೆ ಇರೋ ಎಲ್ಲ ನಮ್ಮ ಜನಪ್ರತಿನಿಧಿಗಳು ಕೇಳ್ಕೊಳ್ತಾ ಇದ್ದೀನಿ, ತಾವೆಲ್ಲ ನಮ್ಮ ಕೋಲಾರ ಮುಖಾಂತರ, ಜನತೆಯ ಮುಖಾಂತರ ನಮಗೂ ಸಹ ಒ ಬಿ ಸಿ ಸೇರಿಸಬೇಕು ಅಂತೇಳಿ ನಮ್ಮ ಕೋರಿಕೆಯನ್ನು ಸಹ ಎಲ್ಲ ಜನಪ್ರತಿನಿಧಿಗಳಿಗೆ ನಾನು ಗಮನಕ್ಕೆ ತರಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇದೆಲ್ಲ ಇವತ್ತಿನ ದಿನ ನಮ್ಮಲ್ಲಿ ಕೋಲಾರ ಜಿಲ್ಲಾಡಳಿತದಲ್ಲಿ ಸುಮಾರು ಆರು ತಾಲೂಕುಗಳಲ್ಲಿ ಬಹಳಷ್ಟು ನಮ್ಮ ಜಾತಿ ಪ್ರಮಾಣ ಪತ್ರಗಳಲ್ಲಿ ಬಹಳಷ್ಟು ಗೊಂದಲಗಳಾಗ್ತಾ ಇದ್ದಾವೆ. ದಯವಿಟ್ಟು ತಾವು ವೇದಿಕೆ ಮೇಲಿರುವಂಥ ನಮ್ಮ ಜನಪ್ರತಿನಿಧಿಗಳನ್ನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿನ ಎಲ್ಲ ನಮ್ಮ ರೆಡ್ಡಿ ಸಮುದಾಯಕ್ಕೆ ಆಗ್ತಿರೋ ಜಾತಿ ಪ್ರಮಾಣ ಪತ್ರಗಳಲ್ಲಿ ಗೊಂದಲಗಳಲ್ಲಿ ಅವರ ವಿದ್ಯಾಭ್ಯಾಸಗಳಿಗೆ ಮತ್ತೆ ಕಾಲೇಜ್ ಸೀಟುಗಳಲ್ಲಿ ಬಹಳ ಅನಾನುಕೂಲಗಳಾಗ್ತಾ ಇದ್ದಾವೆ. ಬಹಳ ನಮ್ಮ ಸಮುದಾಯದವರಿಗೆ ತೊಂದರೆಗಳಾಗ್ತಾ ಇದ್ದಾವೆ ವಿದ್ಯಾಭ್ಯಾಸಕ್ಕೆ. ತಾವು ದಯವಿಟ್ಟು ನಮ್ಮ ಜಿಲ್ಲಾಡಳಿತ ಗಮನಕ್ಕೆ ತಂದು ರೆಡ್ಡಿ ಸಮುದಾಯವನ್ನ ಅವರಿಗೆ ಜಾತಿ ಪ್ರಮಾಣ ಪತ್ರಗಳನ್ನ ಯಾವ ರೀತಿ ವಿತರಣೆ ಮಾಡಬೇಕನ್ನೋ ಒಂದು ಚರ್ಚೆ ಮಾಡಿ ನಮ್ಮ ಸಮುದಾಯಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ಈ ವೇದಿಕೆ ಮುಖಾಂತರ ನಮ್ಮ ಎಲ್ಲ ಜನಪ್ರತಿನಿಧಿಗಳಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ.